ಮಾಡ್ತಾರಲ್ವ, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ. ಬಟ್ ಜಸ್ಟ್ ಒಂದು ಪೂಜೆ ಮಾಡಿಬಿಟ್ಟೆ ಅಷ್ಟೇ. ನನಗೆ ಹಾಗೆ ಏನೂ ಇಲ್ಲ. ಬೇಕಂತಂದ್ರೆ ನೀವು ಕಲ್ಲು ತಗೊಬಂದು ಕುಟ್ ಸೊ ಇದೊಂದು ಆದಷ್ಟು ಬೇಗ ಈ ಕಲೆ ತಗೋಬೇಕು ನಾನು. ಓಕೆ ಗೈಸ್, ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಮನೆಯಲ್ಲಿ ಚಪಾತಿ ಮಾಡಿದ್ದು. ತಾನ್ಯ ಅದನ್ನು ತೊಗೊಂಡ್ಬಿಟ್ಟು ಇವಾಗ ಸ್ಕೂಲ್ಗೆ ಹೋಗಿದ್ದಾಳೆ. ಟಿಫನ್ ಬಾಕ್ಸ್ ಹಾಕಿ ಕಳಿಸಿದ್ದೀನಿ. ಅವಳಿಗೆ ಏನಪ್ಪಾ ಅಂತಂದ್ರೆ ಏನಾದರೂ ತಿಂಡಿ ಹಾಕೊಟ್ರೆ ಸ್ವಲ್ಪ ನಂಜದಕ್ಕೆ ಏನಾದರೂ ಇದ್ರೆ ಅವಳಿಗೆ ಖುಷಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಟೊಮೆಟೊದು ಗೊಜ್ಜಿ ಮಾಡ್ಕೊಟ್ಟಿದ್ದೀನಿ, ಚೆನ್ನಾಗಾಗತ್ತಲ್ವ ಹುಳುಳಿಯಾಗಿ ತಿನ್ನೋದಕ್ಕೆ. ಹಾಗಾಗಿ ತಕ್ಷಣ ಕೂಡ ತಿಂಡಿ ತಿಂದ್ಬಿಟ್ಟು ಏನೋ ಅವಳದಷ್ಟಕ್ಕೆ ಆಟ ಆಡ್ತಾ ಇದ್ದಾಳೆ. ನನ್ನನ್ನು ನೋಡ್ತಾ ಇದ್ದಾಳೆ, ಅಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ವಿಡಿಯೋ ಮಾಡ್ತೀನಿ ಅಂತಂದ್ರೆ ಸಪೋರ್ಟ್ ಮಾಡ್ತಾಳೆ, ಪರವಾಗಿಲ್ಲ. ಹಾಗೆಯೇ ನಾನು ತುಂಬಾ ಜನದು ಭೀಮನ ಅಮಾವಾಸ್ಯೆದು ವಿಡಿಯೋ ನೋಡಿದೆ, ನಂಗೆ ತುಂಬಾನೇ ಖುಷಿ ಆಯಿತು. ಎಲ್ಲ ಚೆನ್ನ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ಬಿಟ್ಟು ಪಾದಪೂಜೆ ಮಾಡಿದ್ರಿ ಅಲ್ವಾ. ಸೊ ಯಾ, ನಮ್ಮದು ಸೈಡ್ ಏನಪ್ಪಾ ಅಂತಂದ್ರೆ ಈ ಉಡುಪಿ ಸೈಡ್ ಈ ಸೈಡೆಲ್ಲ ಅದು ಇಲ್ಲ, ನಮ್ಮನೇಲೂ ಕೂಡ ಅದೆಲ್ಲ ಇಲ್ಲ. ಭೀಮ ಭೀಮನ ಅಮಾವಾಸ್ಯೆ ದಿನ ಪಾದ ಪೂಜೆ ಮಾಡೋದು ಆ ಥರ ಸಂಸ್ಕೃತಿ ಅದು ಇಲ್ಲ. ಸೊ ಏನು ಅಂತಂದ್ರೆ ನಾನೇನು ಮಾಡಿದೆ ಅಂತಂದ್ರೆ ಎಲ್ಲರೂ ಮಾಡ್ತಾರಲ್ವ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ. ಬಟ್ ಜಸ್ಟ್ ಒಂದು ಪೂಜೆ ಮಾಡಿಬಿಟ್ಟೆ ಅಷ್ಟೇ. ಅದು ಇಲ್ಲ ಅಂದರೆ ಮನೆಯಲ್ಲಿ ಅದನ್ನು ಆಚರಿಸ್ಕೊಂಡ್ ಬಂದರೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗೋದಲ್ವಾ. ಹಾಗಾಗಿ ಕೆಲವೊಂದೆಲ್ಲ ನಮ್ಮ ನಾವು ಆಚರಣೆ ಮಾಡ್ತೀವಲ್ಲ ಅದರಲ್ಲೇ ಮತ್ತೆ ಕೆಲವೊಬ್ರು ಆಚರಣೆ ಮಾಡೋದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಬಟ್ ನಾನು ಎಲ್ರದ್ದು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ತುಂಬಾನೇ ಖುಷಿ ಆಯಿತು ನನಗೆ ನೋಡೋದಕ್ಕೆ, ಚೆನ್ನಾಗಿತ್ತು ಕೂಡ. ಆ ಸಂಸ್ಕೃತಿನ ಹಾಗೇನೆ ಕ್ಯಾರಿ ಮಾಡೋದಿರ್ಬೋದು, ಏನೋ ಒಂಥರ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ಮತ್ತೆ ಇನ್ನೊಂದು ಏನು ಗೊತ್ತಾ ಗೈಸ್, ಒಂದು ತುಂಬ ಖುಷಿಯಾದ ವಿಷಯ ಅಂತಾನೆ ಹೇಳ್ಬೋದು. ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಮುಂದಿನ ವೀಡಿಯೋದಲ್ಲಿ, ಸಪ್ರೇಟಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ, ಯಾಕಂತಂದ್ರೆ ತುಂಬ ಜನ ನನ್ನ ಕಾಲು ಎಳ್ದಿದ್ರು, ನಗಾಡಿದ್ರು, ಎಲ್ಲ ಮಾಡಿದ್ರು ಕೂಡ. ಸೊ ಆದ್ರೂ ಕೂಡ ಏನೋ ಒಂದು ಆಗಿದೆ. ಸೊ ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಆಯ್ತಾ. ಹಾಗೆಯೇ ಇವತ್ತು ನಾನು ಏನೆಲ್ಲ ಮಾಡ್ತೀನಿ ಅಂತ ಹೇಳಿ ಈ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಕೂಡ ನೋಡ್ಬೋದು. ಹಾಗೆಯೇ ನನ್ನ ಚಾನಲನ್ನು ಮೊದಲಿಗೆ ನೋಡ್ತಿರೋರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಾನಲ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ ಆಯಿತಾ. ಇಲ್ಲಿ ನೋಡ್ಬೋದು, ಇದೇನಪ್ಪ ಇದೇನು ಈ ಥರ ಆಗಿದೆ ಅಂತನಾ. ಈ ಕೈ ಉಗುರು ಬಿಟ್ಕೊಂಡ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ನೋಡಿ. ಅದು ಕೀರ್ಬಿಟ್ಟು ನನಗೇನೆ ಪ್ರಾಬ್ಲಮ್ ಆಗಿದೆ ಇವಾಗ, ಈ ಥರ ಕಲೆ ಆಗಿಬಿಟ್ಟಿದೆ. ಏನಂತ ಅಂದರೆ ನಾನು ಕಟ್ ಮಾಡ್ಕೋತೀನಿ, ಬೇಗ ನನಗೆ ಬಂದ್ಬಿಡುತ್ತೆ. ಅದೇ ಹೇರ್ ಏನಾದರೂ ಚೆನ್ನಾಗಿ ಅದೇ ಥರ ಉಗುರು ಥರ ಬಂದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಬಟ್ ನಮ್ಗೆ ಯಾವ್ದು ಬೇಕು ಅದು ಬರಲ್ಲ. ಈ ಉಗುರು ಇದೆಯಲ್ಲ, ನೀವು ಬೇಕಂತಂದರೆ ಏನಾದರೂ ಕೆಲಸ ಮಾಡಿ ಆ ಉಗುರು ಕಟ್ಟೆ ಆಗಲ್ಲ, ಅಷ್ಟು ಸ್ಟ್ರಾಂಗ್ ಉಗುರಿದೆ ನನಗೆ. ಕೆಲವೊಬ್ರಿಗೆ ಹಾಗೆ ಅಲ್ವಾ. ಕೆಲವೊಬ್ರಿಗೆ ಏನಪ್ಪಾ ಅಂತಂದ್ರೆ ಈ ಬಟ್ಟೆಗೆ ಎಲ್ಲ ಒಗಿಬೇಕಾದ್ರೆ ಇರೋ ಉಗುರೆಲ್ಲ ಹೋಗ್ಬಿಡತ್ತೆ ಪಾಪ, ಒಂದ್ ಶೇಪ್ ಒಂದು ಒಂದ್ ಶೇಪ್ ಒಂದು ಆಗುತ್ತೆ ಅಲ್ವಾ. ನನಗೆ ಹಾಗೆ ಏನೂ ಇಲ್ಲ. ಬೇಕಂತಂದ್ರೆ ನೀವು ಕಲ್ಲು ತಗೊಬಂದು ಕುಟ್ತಾ ಇದ್ರು ಕೂಡ ನನ್ನ ಉಗುರಂತೂ ಕಟ್ಟಾಗಲ್ಲ, ಅಷ್ಟು ಸ್ಟ್ರಾಂಗ್ ಉಗುರಿದೆ. ಬಟ್ ಅದ್ರ ಬದಲಿಗೆ ನನ್ನ ಹೇರು ಚೆನ್ನಾಗಿ ಉದ್ದ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಹಾಗೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ ಗೈಸ್, ನಾನು ಒಂದು ಫೈವ್ ಇಯರ್ಸ್ ಬ್ಯಾಕಿಂದನೇ ಯೂಟ್ಯೂಬ್ ಮಾಡ್ತಾ ಇದ್ದೆ. ಬಟ್ ಫೈವ್ ಇಯರ್ಸ್ ಬ್ಯಾಕಲ್ಲಿ ಅಷ್ಟೊಂದೇನು ವ್ಲಾಗ್ಸು ಅದೆಲ್ಲ ಮಾಡಲಿಲ್ಲ ಇತ್ತು. ಬಟ್ ಇವಾಗ ಏನಪ್ಪಾ ಅಂತಂದ್ರೆ ನಂದು ಓಲ್ಡ್ ವ್ಲಾಗ್ಸ್ ನಾನು ನೋಡ್ತಾ ಇದ್ದೆ, ನಂಗೆ ತುಂಬಾ ಖುಷಿ ಆಗುತ್ತೆ ಅದನ್ನ ನೋಡಿದಾಗ. ಡಿಫ್ರೆನ್ಸ್ ಇದೆಯಲ್ಲ, ತುಂಬ ಡಿಫ್ರೆನ್ಸ್ ಇದೆ ಆ ಓಲ್ಡ್ ವ್ಲಾಗ್ಸಿಗೂ ಇವಾಗ ನನಗೆ ನೋಡಬೇಕಾದ್ರೆ. ಓಕೆ, ನಿಮಗೂ ಕೂಡ ಹಾಗೆ ಅನ್ಸುತ್ತಾ? ಈ ಯೂಟ್ಯೂಬಲ್ಲಿ ನಾವು ಈ ವ್ಲಾಗ್ ಎಲ್ಲ ಮಾಡೋದ್ರಿಂದ ಒಂಥರ ಮೆಮೊರಿ ಕಲೆಕ್ಟ್ ಮಾಡ್ದಂಗೆ ಅಲ್ವಾ? ಏನಂತೀರಾ? ನಿಮಗೂ ಹಾಗೆ ಅನ್ಸುತ್ತಾ? ಹೇಗೆ ಏನು ಅಂತ ಕಮೆಂಟ್ ಮಾಡಿ ಆಯಿತಾ? ಬರೀ ದುಡ್ಡುಗೋಸ್ಕರನೇ ಯೂಟ್ಯೂಬ್ ಮಾಡ್ತೀವಿ ಅಂತ ಏನೂ ಇಲ್ಲ. ಆ್ಯಂಡ್ ಯೂಟ್ಯೂಬಲ್ಲಿ ದುಡ್ಡು ಮಾಡ್ತೀವಿ ಅನ್ನೋದು ಒಂದು ಸಾಹಸ ಅಂತಲೇ ಹೇಳ್ಬೋದು. ಅಷ್ಟು ಈಸಿ ಇಲ್ಲ. ಒನ್ ಇಯರ್ ತನಕ ಮಾನಿಟೈಸೇಷನಿಗೆ ವೆಯ್ಟ್ ಮಾಡಬೇಕು, ಅದಾದಮೇಲೆ ದುಡ್ಡು ಬರೋದಕ್ಕೆ ಮತ್ತೆ ವೆಯ್ಟ್ ಮಾಡಬೇಕು. ಇದು ತುಂಬಾ ಕಷ್ಟ ಇದೆ, ಬಟ್ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ? ಹಾಗಾಗಿ ಯೂಟ್ಯೂಬ್ ಥ್ರೂ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ನನಗೂ ಕೂಡ ಹಾಗೆ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಆ್ಯಂಡ್ ತುಂಬ ಖುಷಿ ಇದೆ ನನಗೆ. Yeah, I am happy. ಐದು ವರ್ಷದ ಹಿಂದೆ ನಾನು ವ್ಲಾಗ್ ಮಾಡಿದಾಗ ಏನು ಡಿಫ್ರೆನ್ಸ್ ಇದೆ ಅಂತಂದರೆ ಸ್ವಲ್ಪ ಡುಮ್ ಡುಮ್ಮಕ್ಕಿದ್ದೆ ಆವಾಗ ನೋಡೋದಕ್ಕೆ. ಬಟ್ ಆಫ್ಟರ್ ಡೆಲಿವರಿ ಆದಮೇಲೆ, ಮಕ್ಕಳು ಆದಮೇಲೆ ಸಪುರ ಆದೆ ಅಂತಲೇ ಹೇಳ್ಬೋದು. ಹೆಚ್ಚಿನವರಿಗೆ ಡೆಲಿವರಿ ಆದಮೇಲೆ ದಪ್ಪ ಆಗ್ತೀವಿ ಅಂತ ಹೇಳಿ ಇರುತ್ತೆ ಅಲ್ವಾ? ಬಟ್ ನನ್ನ ಕೇಸಲ್ಲಿ ಹಾಗಿಲ್ಲ, ದಪ್ಪ ಆಗಬೇಕು ಅಂತ ಹೇಳಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ಒಬ್ರೊಬ್ರು ಕೇಸ್ ಒಂದೊಂದು ಥರ ಅಲ್ವಾ? ಹಾಗೆ ಹಾಗೆ ಇನ್ನೊಂದೇನಂತಂದರೆ ಮೆಚುರಿಟಿ ವೈಸ್ ನೋಡಬೇಕು ಅಂತ ಅಂದರೆ ಆ ಫೋರ್ ಇಯರ್ಸ್ ಇಲ್ಲ ಫೈವ್ ಇಯರ್ಸ್ ಬ್ಯಾಕ್ ಹೇಗಿರ್ತಿತ್ತು ಅಂತಂದರೆ ಒಂದಮ್ ಕೋಪ ಇರೋದು. ಏನಾದರೂ ಯಾರಾದರೂ ಹೇಳಿದರು ಅಂತಂದರೆ ಟೆನ್ಷನ್ನು, ಬೆಳಿಗ್ಗೆಯಿಂದ ಸಂಜೆ ತನಕ ಅದನ್ನೇ ಹೇಳ್ತಾ ಇರೋದು, ಅದನ್ನೇ ನೆನೆಸ್ಕೋತಾನೇ ಇರ್ತಾ ಇದ್ದೆ ನಾನು, ಹಾಗೆ ಇರ್ತಿದ್ದೆ. ಮತ್ತು ಫ್ರೆಂಡ್ಶಿಪ್ ಅಂತ ಅಂದರೆ ನನಗೆ ಹೇಗಂತಂದರೆ ನಮ್ಮ ಮನೆಯವ್ರಿಗಿಂತನೂ ಜಾಸ್ತಿ ಅಷ್ಟು ವ್ಯಾಲ್ಯೂ ಕೊಡ್ತಾ ಇದ್ದೆ ನಾನು ಆವಾಗೆಲ್ಲ. ಅವ್ರಿಗೇನಾದರೂ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತಂದರೆ ನನಗೊಂಥರ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ಅದೆಲ್ಲ ನಾನು ಇವಾಗ ಹೋಲಿಸಿದಾಗ ಇವಾಗ ಲೈಫ್ ಹೇಗಿದೆ ಅಂತಂದರೆ ಕಾಮ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ಕ್ವಿಕ್ಕಾಗಿ ನನಗೆ ಕೋಪ ಅದು ಇದು ಎಲ್ಲ ಬರೋದಕ್ಕೆ ಅಷ್ಟೊಂದೆಲ್ಲ ಹೋಗೋದಿಲ್ಲ. ಆ್ಯಂಡ್ ಕೆಲವೊಂದನ್ನೆಲ್ಲ ನಾನು ಸಿಲ್ಲಿಯಾಗಿ ತಗೋತೀನಿ. ಮುಂಚೆ ಯಾರಾದರೂ ಸಿಲ್ಲಿಯಾಗಿ ಹೇಳಿದರೂ ಕೂಡ ನನಗದು ಸೀರಿಯಸ್ ಆಗ್ತಾ ಇತ್ತು. ಕಾಲೇಜ್ ಲೈಫಲ್ಲಿ ಇರ್ಬೋದು, ಇಲ್ಲ ಅಂತಂದರೆ ಆಫ್ಟರ್ ಮ್ಯಾರೇಜ್ ಇರ್ಬೋದು, ಸ್ವಲ್ಪ ಸೀರಿಯಸ್ ಅನ್ನೋದು ಜಾಸ್ತಿ ಇದ್ದೆ. ಇವಾಗ ನಿಜವಾಗ್ಲೂ ಹಾಗೆಲ್ಲ ಇಲ್ಲವೇ ಇಲ್ಲ, ನಾನು ಕಾಮ್ ಆಗಿರ್ತೀನಿ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಇವಾಗ ಲೈಫ್ ಬ್ಯುಸಿ ಆಯಿತು ಅಂತಲೇ ಹೇಳ್ಬೋದು. ಎರಡು ಮಕ್ಕಳಾದ್ಮೇಲೆ ಒಂಥರ ಲೈಫ್ ಬ್ಯುಸಿ ಆಗಿಬಿಡ್ತು. ಅವರು ಇವರು ವಿಷಯ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕೂ ಟೈಮ್ ಇಲ್ಲ ನನಗೆ. ಮತ್ತಿನ್ನೊಂದು ಏನಂತಂದರೆ ನನಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು, ಯಾಕೆ ಅಲ್ವಾ ಈಗ ನಾವು ಬೇರೆಯವ್ರ ವಿಷಯ ಮಾತಾಡಿದರೆ ನಮಗೇನು ಪ್ಲಸ್ ಇದೆ ಮೈನಸ್ ಇದೆ, ನಮ್ಮ ವಿಷಯನ ನಾವು ನೋಡ್ಕೊಂಡಿರೋಣ ಅನ್ನೋದು ಬಂತು. ಮತ್ತು ಈಗ ನನಗೆ ಅಂಥ ಕ್ಲೋಸ್ ಫ್ರೆಂಡ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಬಿಟ್ಕೊಡಲ್ಲ. ಬಟ್ ಆ ಮೆಚುರಿಟಿ ಲೆವೆಲ್ ಇದೆಯಲ್ಲ, ಅದು ಇವಾಗ ತುಂಬ ಚೆನ್ನಾಗಾಗಿದೆ. ಇವಾಗ ಯಾರಾದರೂ ಏನಾದರೂ ಹೇಳಿದ ತಕ್ಷಣ ನಂಬೋದಕ್ಕೆಲ್ಲ ಹೋಗೋದಿಲ್ಲ, ಗೊತ್ತಾಗುತ್ತೆ ಅಲ್ವಾ. ಕೆಲವೊಬ್ರು ಅಂದ್ರಂತೂ ನನಗೆ ಹೇಳಬೇಕಾದ್ರೆ ನಗು ಬರುತ್ತೆ. ಹಿಂದೆ ಏನಂತಂದರೆ ನಮ್ಮ ಹತ್ರ ಏನಾದರೂ ಅವ್ರು ಹೇಳ್ತಾ ಇದ್ರು, ಬಟ್ ಅವ್ರು ಅವ್ರ ಜೊತೆಗೆ ಚೆನ್ನಾಗಿರ್ತಾ ಇದ್ರು, ಹಾಗೆಲ್ಲ ಆಗ್ತಾ ಇತ್ತು. ಬಟ್ ಇವಾಗ ಹಾಗಾಗೋದಿಲ್ಲ. ಯಾರಾದರೂ ನನ್ನ ಹತ್ರ ಏನಾದರೂ ಹೇಳೋದಕ್ಕೆ ಬರ್ತಾರೆ ಅಂತಂದರೆ ನನಗೇನೆ ನಗು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಏನು ನಾಟಕ ಮಾಡ್ತಾರಪ್ಪ ಇವರು ಅಂತ ಹೇಳಿಬಿಟ್ಟು. ಆ್ಯಂಡ್ ಯಾ, ಕೆಲವೊಂದು ಫ್ರೆಂಡ್ಸು ತುಂಬ ಚೆನ್ನಾಗಿದ್ದಾರೆ, ಇವಾಗಲೂ ಕೂಡ ನನ್ನ ಜೊತೆಗೆ ತುಂಬ ಚೆನ್ನಾಗಿದ್ದಾರೆ ಆ್ಯಂಡ್ ಕ್ಲೋಸ್ ಆಗಿದ್ದೀವಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಸಮ್ how ಕೆಲವೊಬ್ಬರು ನಾನು ಹೇಳ್ತಾ ಇರೋದು ಅಷ್ಟೇ, ಅದನ್ನು ನಾವು ಐದು ವರ್ಷ ಆದಮೇಲೆ ಮೆಚುರಿಟಿ ಅನ್ನೋದು ಬಂದಿದೆ. ಆ್ಯಂಡ್ ಯಾ, ಏಜ್ ಆದ ಹಾಗೆ ನಾವು ಏನೆಲ್ಲ ಕಲಿತಾನೆ ಹೋಗ್ತೀವಿ ಅಲ್ವಾ, ಹಾಗಾಗಿ ಕಲೀಲೇಬೇಕು. ಇನ್ನೂ ಕೂಡ ಕಲೀಲಿಲ್ಲ, ಮಕ್ಕಳ ಆಟ ಆಡ್ತಾ ಇದ್ರೆ ಏನು ಅದಕ್ಕೆ ವ್ಯಾಲ್ಯೂವೇ ಇರೋದಿಲ್ಲ ಅಲ್ವಾ. ಲೈಫ್ ಕೆಲವೊಂದನ್ನು ಕಲಿಸ್ತಾನೆ ಹೋಗುತ್ತೆ. ಈ ರಿಲೇಷನ್ಶಿಪ್ ಇರ್ಬೋದು, ಯಾವ ಥರ ನಾವಿರಬೇಕು ಅನ್ನೋದು. ಆವಾಗೆಲ್ಲ ಏನಂತಂದರೆ ಬೆಲೆ ಕೊಡಲ್ಲ ಅಂತಲ್ಲ, ಪ್ರತಿಯೊಬ್ಬರಿಗೂ ನಾವು ಬೆಲೆ ಕೊಡ್ತೀವಿ, ಬಟ್ ಆ ಥರ ನಮಗೆ ಗೊತ್ತಾಗಲ್ಲ. ಒಂಥರ ಮದುವೆ ಆದ ಹೊಸ್ತ್ರಲ್ಲಂತೂ ನನಗೆ ಅಡುಗೆ ಮಾಡೋದು, ಈ ವೆರೈಟಿ ವೆರೈಟಿ ಫುಡ್ ಮಾಡೋದು, ತಿರ್ಗೋದು ಬರೋದು ಇದೇ ಆಗ್ತಾ ಇತ್ತು, ಮತ್ತೇನೂ ಇರಲಿಲ್ಲ ಇತ್ತು. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೇಲಿ ಜಾಸ್ತಿಯಾಗಿ ನಾನು ನಾನ್ ವೆಜ್ಜೇ ಮಾಡ್ತೀನಿ. ಯಾಕಂತಂದರೆ ನನ್ನ ಮಕ್ಕಳಿಗೆ ನಾನ್ ವೆಜ್ ಇಷ್ಟ ಆ್ಯಂಡ್ ಮೋರ್ ಓವರ್ ನನಗೂ ಕೂಡ ತುಂಬಾ ಇಷ್ಟ. ಹಾಗಾಗಿ ಯೂಶ್ವಲಿ ನಾನು ಈ ಥರ ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀನಿ ಉಪ್ಪು ಕೋಳಿ ಥರ. ತುಂಬ ಟೇಸ್ಟ್ ಆಗಿರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ, ಹೆಲ್ದಿ ಕೂಡ ಹೌದು ಅಂತ ಹೇಳ್ಬಿಟ್ಟು ಕಷ್ಟ ಆಗಲ್ಲ ಅಲ್ವಾ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ಗುದ್ಕೊಂತೀನಿ, ಹಾಗೆ ಶುಂಠಿನ ಗುದ್ಕೊಂತೀನಿ. ಈ ರೀತಿ ಮೆಣಸೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಕೊಕೊನೆಟ್ ಆಯಿಲ್ ಹಾಕ್ಬಿಟ್ಟು ಆನಿಯನ್ ಎಲ್ಲ ಹಾಕ್ಬಿಟ್ಟು, ಇದಕ್ಕೆ ಆನಿಯನ್ ಸಖತ್ತಾಗಿ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ ಜಾಸ್ತಿ ಹಾಕಿದಷ್ಟು ಕೂಡ. ಹಾಗೆ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಹಸಿ ಮೆಣಸು ಹಾಕ್ಬಿಟ್ಟು ಆ್ಯಂಡ್ ಅದ್ರ ಜೊತೆಗೆ ಚಿಕನನ್ನು ಹಾಕಿಬಿಟ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಿ ಅರಿಶಿನ ಪೌಡರ್ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಇದು ನಮ್ಮ ಮನೆಯಲ್ಲಿ ನನಗೂ ಇಷ್ಟ ಆಗುತ್ತೆ, ಶ್ರೀಧರ್ಗೆ ಆ್ಯಂಡ್ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಚಿಕ್ಕೋಳು ಕೂಡ ಕೊಡ್ತೀನಿ. ನಾನು ಚಿಕ್ಕೋಳಿಗೆ ಚಿಕನನ್ನು ತಿನ್ನೋದಕ್ಕೆ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ತಾನ್ಯಂಗೆ ಹೋಲಿಸಿದ್ರೆ ಇವಳು ಬೇಗ ತಿನ್ಲು ಅಂತಾನೆ ಹೇಳ್ಬೋದು. ತಾನ್ಯ ಸ್ವಲ್ಪ ಗುಡ್ತಾ ಇದ್ಲು, ಅಂದರೆ ತಿನ್ನೋದಕ್ಕೆಲ್ಲ ಅಷ್ಟೊಂದು ಲೈಕ್ ಮಾಡ್ತಾ ಇರಲಿಲ್ಲ ಇತ್ತು ಅವಳು. ಇವಳು ಹಾಗಲ್ಲ, ಇವಳಿಗೆ ಚಿಕನು ಈ ಥರದ್ದೆಲ್ಲ ಕೊಟ್ಟಾಗಿತ್ತಲ್ಲ ತುಂಬಾನೇ ಇಷ್ಟ ಆಗುತ್ತೆ. ಅನ್ನ ತಿನ್ನೋದಕ್ಕೆ ಸ್ವಲ್ಪ ಹಿಂದ್ಮುಂದೆ ನೋಡ್ತಾಳೆ, ಬಟ್ ನಾನು ಬಿಡೋದೆಲ್ಲ ಹಾಗೆ ಹೀಗೆ ಮಾಡಿ ತಿನ್ನಿಸ್ಬಿಡ್ತೀನಿ. ಸೊ ನೋಡ್ಬೋದು ಗೈಸ್, ಇವತ್ತು ನಾನು ಒಂದು ಒಳ್ಳೆ ಫೇಸ್ ಪ್ಯಾಕ್ ಅನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಮನೆಯಲ್ಲೇ ಇರುವಂತ ಕೆಲವೊಂದು ಐಟಮ್ ಅನ್ನು ಹಾಕಬಿಟ್ಟು ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಫೇಸ್ ಬ್ರೈಟ್ ಆಗೋದಿರ್ಬೋದು, ಅಥವಾ ಏನಾದರೂ ಪಿಂಪಲ್ಸ್ ಚಿಕ್ಕ ಚಿಕ್ಕದಿದ್ರೆ, ಅಥವಾ ಯಾವುದೇ ಇರಲಿ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಓಕೆ, ಈಗ ಯಾವ ರೀತಿ ಮಾಡಿದೀನಿ ಅಂತ ನಿಮ್ಗೆ ಹೇಳ್ತೀನಿ. ಇದಕ್ಕೆ ನಾನು ಏನ್ ಮಾಡಿದೀನಿ ಅಂತ ಅಂದ್ರೆ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡಿದ್ದೀನಿ. ಅಂಡ್ ಪ್ಯೂರ್ ಆಗಿರುವಂತಹ ಹಾಲಿನಲ್ಲಿ ಬರುವ ಮಾಲ್ ಇರುತ್ತಲ್ವಾ, ಅದನ್ನ ಹಾಕೊಂಡಿದ್ದೀನಿ. ಮಾಲು ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಅನ್ನ ಮಾಯಶ್ಚರೈಸ್ ಮಾಡುತ್ತೆ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗೇನೆ ಒಂದು ಸ್ವಲ್ಪ ಸ್ವಲ್ಪ ಇದು ಏನದು ಅರಿಶಿನ ಪೌಡರ್ ಅನ್ನ ಹಾಕೊಂಡಿದ್ದೀನಿ. ನಾನು ಅಡಿಗೆಗೆ ಹಾಕಿರುವಂತಹ ಅರಿಶಿನ ಪೌಡರ್ ಹಾಕೊಂಡಿರೋದು. ನೀವು ಪ್ಯೂರ್ ಅರಿಶಿನ ಪೌಡರ್ ಸಿಕ್ಕಿದ್ರೆ ಅದನ್ನೇ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಇದಕ್ಕೆ ನೀವು ಹಾಲನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು, ನೀರು ಅಥವಾ ಏನು ಹಾಕೊಳ್ಬೇಡಿ, ಆಯ್ತಾ? ಇಲ್ಲಿ ನೋಡಿ, ನನ್ ತಾನ್ ತಕ್ಷ್ವಿ ಏನ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಂಗೆ ತೊಂದರೆ ಕೊಡೋದಕ್ಕೆ ಬಂದ್ಲಲ್ಲಿ. ಅಲ್ಲಿ ಬಾತುಕೋಳಿ ಮೊಟ್ಟೆ ಇದೆ, ಅದನ್ನ ತಗೊಂಡ್ಬಿಟ್ಟಿದ್ದಾಳೆ. ಮೊಟ್ಟೆ ಅಂದ್ರೆ ಆಯ್ತು, ಅದನ್ನ ತಿನ್ನೋದು ಅದೇ ಆಗ್ಬಿಡುತ್ತೆ ಅವಳಿಗೆ. ಈ ರೀತಿಯಾಗಿ ಚೆನ್ನಾಗಿ ನಿಮ್ಮ ಫೇಸ್ಗೆಲ್ಲ ಹಚ್ಕೊಂಡ್ಬಿಟ್ಟು ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ಮಾಡಿ ಸ್ವಲ್ಪ ಡ್ರೈ ಆದ್ಮೇಲೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ಅದನ್ನ ಸ್ಟೋರ್ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಓ ಹೆಚ್ಚೇನಾದ್ರೂ ಆಯ್ತು, ಓ ಅವ್ರ ಹತ್ರ ನಾನು ಮಾತಾಡ್ತಿದ್ದೆಲ್ಲ ಡಿಸ್ಟರ್ಬ್ ಮಾಡಬೇಡಿ ಕಂದ, ಪ್ಲೀಸ್. ಓಕೆ, ಯಾ, ಇದನ್ನ ಜಸ್ಟ್ ಈ ರೀತಿಯಾಗಿ ಹಚ್ಕೊಂಡು ಇಡ್ಡಿ, ಆಮೇಲೆ ಸ್ಕ್ರಬ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಚಿನ್ನಿ, ಕಣ್ಣಿಗೇನಾಯ್ತು? ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ನೋಡಿ, ಈ ತರ ಸ್ಮೂತ್ ಇರುವಾಗ ಈ ತರ ಮಾಡ್ಕೊಳ್ಳಿ. ಚೆನ್ನಾಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು.
ನಿಜವಾಗ್ಲೂ ನೀವು ವಾಶ್ ಮಾಡಬೇಕಾದ್ರೇನೆ ಒಂಥರ ಸ್ಮೂತ್ ಅನ್ಸೋದು ಸ್ಟಾರ್ಟ್ ಆಗುತ್ತೆ. ನಾವು ಮೇನ್ ಅಂತಂದ್ರೆ ಇದಕ್ಕೆ ಕಡಲೆ ಹಿಟ್ಟು ಹಾಕಿದ್ದೀವಿ, ಹಾಗೇನೆ ತೆನೆ ಹಾಕಿದ್ದೀವಲ್ಲ, ಹಾಲು ತೆನೆ ಹಾಕಿದ್ದೀವಲ್ಲ, ಇದು ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಸೊ ಇದೊಂದು ಆದಷ್ಟು ಬೇಗ ಈ ಕಲೆ ತಗೋಬೇಕು ನಾನು. ಓಕೆ ಗೈಸ್, ಹಾಗೇನೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ.
Bye bye.
ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟನ್ನ ನನಗೆ ಹೀಗೇನೇ ಮುಂದುವರಿಸಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಬಾಯ್ ಮಾಡಿ ಅವರಿಗೆಲ್ಲರಿಗೂ ಬಾಯ್.
Bye bye.
ಒಂದು ಬ್ಲೈಂಡ್ ಕಿಸ್ ಕೊಡಿ. Okay, bye bye, take care, thank you for watching.
Bye bye.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
Bye bye.
ಅಲ್ಲಿವರೆಗೂ ಧನ್ಯವಾದಗಳು.